Hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಮ್ಮ ಯಶು ಬರ್ತಡೆ, ಅದಕ್ಕೆ ನಾವು ಆಚೆ ಕಡೆ ಮತ್ತೆ ನೋಡಿ ಓಡಿಸ್ತಾರೆ, ಅತ್ತೆನೇ ಮಾಡ್ತಾ ಇರೋದು.
ಓಡಿಸ್ಬಿಡ್ತೀನಿ.
ಪಾರ್ಟಿ ಫ್ರಮ್ ಕಾವೇರಮ್ಮ. ಮಾವು ಹಾಕ್ತಾರಮ್ಮ ಏನನ್ನ.
ಮೆಣಸಿನ್ಕಾಯಿ ಎತ್ಕೊಂಬಂತ ಇಲ್ಲಿ.
ಎತ್ಕೊಬತ್ತೀನಿ ಎತ್ಕೊಬತ್ತೀನಿ.
ಇನ್ನು ಸ್ವಲ್ಪ ಇಟ್ಕೊಬ.
ಬಿರಿಯಾನಿ ನಮ್ಮ ಯಶು ಫ್ರೆಂಡ್ಸಿಗೆ ಮಾತ್ರ. ಇನ್ನೊಂದು ದೊಡ್ಡ ಪಾತ್ರೆ ಇಕ್ಬೇಕಿತ್ತಮ್ಮ.
ಬೇಡ, ಇದು ತುಂಬಾ ಆಯ್ತದೆ.
ಸಾಕಲ್ಲ?
ಇದು ಅನ್ನ ಆದ್ರೆ ಇದು ಐದು ಕೆ ಜಿ ಬೈತದೆ.
ಮಾ ಹುಡುಗರುಗಳ ಕರ್ಕೊಂಡು.
ಹುಡುಗರುಗಳೇ ಮಾಂಸ ಎತ್ಕೊ ಬರ್ರಿ.
ಎಷ್ಟು ಕೆ ಜಿ ಮಾಡ್ತಾ ಇದ್ದೀರಮ್ಮ?
ಐದು ಕೆ ಜಿ ಚಿಕನ್ನು, ಮೂರು ಕೆ ಜಿ ಅಕ್ಕಿ.
ನಮ್ಮ ಅತ್ತೆ ಮಾಡ್ತಾ ಇರೋದು. ಮೊಮ್ಮಗ ಆರ್ಡ್ರ್ ಮಾಡಿದ್ದ ಅಂತ.
ಹಾಂ, ಬಿರಿಯಾನಿ ಮಾಡ್ಬೇಕು ಅಂತ.
ಬೆಳಗ್ಗೆನೂ ಮಾಡಿದ್ದೆ ನಾನು ಅಲ್ವಾ ಅಮ್ಮ?
ಹ್ಞೂ, ಬೆಳಗ್ಗೆ ಮಾಡಿದ್ಲು, ಚೆನ್ನಾಗಿತ್ತೆ.
ಬೇಕು ಬೇಕು ಅಂತ ಹೇಳ್ತಾವೆ.
ಇಲ್ಲ ಇಲ್ಲ, ನಿಜವಾಗ್ಲೂ.
ನಮ್ಮ ಅಂಗಡಿಲವರೆಲ್ಲ ಅವ್ರಿಗೆಲ್ಲ ತಗೊಂಡೋಗಿ ಪಾಯಸ, ಚಿಕನ್ ಕಬಾಬ್, ಚಿಕನ್ ಬಿರಿಯಾನಿ, ಚಿಕನ್ ಪಲಾವ್ ಇಷ್ಟನ್ನ ಮಾಡ್ಕೊಂಡು ಹೋಗಿ ಕೊಟ್ಟಿದ್ದೀನಿ. ಅವರೆಲ್ಲ ತಿಂದರು. ಅಲ್ಲಿಂದ ನಾನು ಮತ್ತೆ ಇದು ಇಲ್ಲಿಗೆ ಚಿಕನ್ ಎಲ್ಲ ತಗೊಂಡು ಕೇಕ್ ಎಲ್ಲ ತಗೊಂಡು ನಾನು ನಮ್ಮ ಯಜಮಾನ್ರು ಬಂದ್ವಿ. ಇವಾಗ ಇಲ್ಲಿ ಇವತ್ತು ಆರ್ ಸಿ ಬಿ ಮ್ಯಾಚ್ ಬೇರೆ ಫೈನಲು, ಅದಕ್ಕೆ ಸ್ವಲ್ಪ ಬೇಗ ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು ಎಲ್ಲರಿಗೂ ಊಟ ಎಲ್ಲ ಹಾಕೊಟ್ಬಿಟ್ಟು ಆಮೇಲೆ ನಾವು ಮ್ಯಾಚ್ ನೋಡೋಣ. Birthday ಬಾಯ್ ಏನದು? ಓಹೋ ಹೋ ಹೋ, ತಾತನ ಗಿಫ್ಟು. ತಾತ ಹೊಲ್ಸೋದು ಬಿಟ್ಟು ಇನ್ಯಾವುದು ಒಪ್ಕೊಳ್ಳಲ್ಲ. ಲೈಟ್ ಕಲರ್ ಅಂತೆ, ಹಾಂ, ರೇಮಂತ್ ಪ್ಯಾಂಟ್ ಅಂತೆ, ಶರ್ಟು ಪ್ಯಾಂಟು ಹೊಲ್ಸವ್ರೆ ಅವ್ರ ತಾತ ಅವರು. ಅವ್ರ ಅಜ್ಜಿ ಅವ್ರು. ಅಜ್ಜಿ ಏನು ಗಿಫ್ಟ್ ಕೊಡ್ತಾವ?
ಅಜ್ಜಿ ಗಿಫ್ಟ್ ಕೊಡಲ್ಲ, ಅಜ್ಜಿ
ಕಾಸು ಏನ್ಕಮ್ಮ ಅವನಿಗೆ?
ಗಿಫ್ಟ್ ಹೋಗಕ್ಕೆ ನಾನು ಕರ್ಕೊಂಡು ಬರ್ಲಿಲ್ವಲ್ಲ.
ನಂಗೆ ಕೊಡಿ, ನಾ ಒಂದು ಒಂದು ಹತ್ತು ಸಾವಿರ ಕೊಡಿ, ತಂದು ಕೊಡ್ತೀನಿ.
ಯಾಕೆ? ಅಯ್ಯೋ, ಇವಂಗೆ ನಾವಿಬ್ರು ಕೊಡ್ತಿರೋದು.
<laughs> ನಮ್ಮ ಮಾವ ನಾನು ಮಾತಾಡಿದ್ರೆ
ನಾನು ಗಿಫ್ಟ್ ಕೊಡ್ತಾ ಇರೋದು ಬಿರಿಯಾನಿ ಮಾಡಿಕ್ತಾ ಇದ್ದೀನಲ್ಲ, ಚಿಕನ್ನು ತಂದ್ಬಿಟ್ರು ನಮ್ಮ ಮಗ ತಂದಿರೋದು.
ಚಿಕನ್ ತಂದಿದ್ದು ನಾನು ಗೈಸ್.
ಅದಕ್ಕೆ ಮಗ ಸೊಸೆ ತಂದವ್ರೆ.
ಇನ್ಮೇಲೆ ಆ ನಮ್ಮನ್ ಮಗ ಮಾತ್ರ.
ನೀನ್ ಯಾರ ಮಗ ಆಗಿಲ್ಲ?
ಇನ್ನೊಂದು ಗಿಫ್ಟ್ ಏನು?
ಏನು ಗಂಡ, ನನ್ನ ಗಂಡ ಅಲ್ಲ.
ಇನ್ನೊಂದು ಗಿಫ್ಟ್ ಮಗ ಸೊಸೆ.
ಇನ್ನೊಂದು ಗಿಫ್ಟು ಕೇಕ್. ಕೇಕ್ ಪ್ಯಾಟ್ರನ್ ನೋಡು.
ಓ ಕಣೋ, ಏನು
ಏನ ಯಾಕೋ ಹಿಂಗಾಡ್ತಾ ಇದೀಯ?
ಅವನಿಗೆ ಫಸ್ಟ್ ಗಿಫ್ಟ್ ಇಷ್ಟ ಆಗಿಲ್ಲ.
ಸೆಕೆಂಡ್ ಗಿಫ್ಟ್ ಇಷ್ಟ ಆಯ್ತು.
ಅಯ್ಯೋ ಏನು ನಮಗೆ ಖುಷಿ ಆಗೋಯ್ತು.
ಫಸ್ಟ್ ಗಿಫ್ಟ್ ಏನಶು?
ಹಾ, ಚೈನ್
ಗೋಲ್ಡ್ ಚೈನ್ ಕೊಡ್ಸಿದ್ರೆ ಅಯ್ಯೋ ಅಂತ ಅವನು
ಏನೋ ಹಾಕದ.
ಬಿಡ್ಮನೆ, ಏ ಮುಟ್ಬೇಡ.
ಬಯರ್ ಮಾಡಲ್ಲ.
ಖಾರ ಇರ್ಬೇಕು ಅಂದ್ರಲ್ಲೇ
ಎರಡೆರಡು ಸರಿ ಕೆಲಸ ಮಾಡಿಸ್ಕೊಂಡೆ.
ನಾನೇ ಊಟ ತಿಂದ್ಬಿಡು. ಒಳ್ಳೆ ಇದನ್ನೆಲ್ಲ ತಳಕ್ಬಿಟ್ಟು ಚೆಲ್ಬಿಟ್ಟು ನಾನು ತೊಳ್ಕೊತೀನಿ, ಅಲ್ಲಿ ಇಟ್ಬಿಟ್ಟು ಹೋಗ್ತೀನಿ.
ಚುಬ್ಬ ಆ ಕಡೆ ಹೋಗು ಚುಬ್ಬು.
ಸರಿ, ಇವನ್ ತಲೆ ಯಾಕೆ ಹಿಂಗಾಗದಲ್ಲ?
ಅದೇ ಯೋಚ್ನೆ ಮಾಡ್ತಾ ಇದ್ದೀನಿ ನಾನು, ಬಾಟ್ಲಿ ಆಗ್ಬಿಟ್ಟವ್ ಯಾರು ಕಟ್ ಮಾಡೋರು?
ಇಲ್ಲ, ಕಟ್ ಮಾಡ್ಕೊಬಿಟ್ಟೆ ನನ್ ಹಿಂಗ್ ಹರಿತಾರಲ್ಲ ಅದ್ರಲ್ಲಿ.
ಏನೋ ಕಟ್ ಮಾಡ್ಕೊಂಡೇನೋ.
ಹ್ಮ್ ಹ್ಮ್ ಸುಸ್ತಾಗೋಯ್ತು.
ಬರ್ತಡೇ ಫಂಕ್ಷನ್ ಹಬ್ಬ
ಹ್ಮ್ ಇವೆಲ್ಲ ಆಗಲ್ಲ. ಇದನ್ನೆಲ್ಲ ಯಾರು ಕಂಡು ಹಿಡ್ತಿದ್ರು?
ಪ್ರತಿ ವರ್ಷ ನಾನು ಬರ್ತಡೇ ಮಾಡಲ್ಲ ಅನ್ಕೋತೀನಿ, ಅದು ಹೆಂಗೆಂಗೋ ಆಗೋಯ್ತು.
ಹ್ಞೂ ಮನೆ ನಾನೇ ತಂದದ್ದು.
ನಮ್ ಚುಬ್ಬಿ ಬರ್ತಡೇ
ಚಿಬ್ಬು ಬರ್ತಡೆ ಎಲ್ಲ ಬಾಟ್ರ್ ಕೈಲಿ ಮಾಡ್ಸಿದ್ದಲ್ಲ, ಬಾಟ್ರ್ ಕೈಲಿ ಮಾಡ್ಸಿದ್ದಲ್ಲ.
ಅಪ್ಪ, ಯಾರ್ದು ಬರ್ತಡೇ? ಯಾರ್ದು ಬರ್ತಡೇ? ಯಾರ್ದು ಮನೆ? ಯಾರ್ದು? ಅಣ್ಣ ಅಣ್ಣ ನಿಂದು? ಇನ್ನ ಇಲ್ಲ, ಇನ್ನ ಇಲ್ಲ, ಇನ್ನೂ. ಸೊ ಎಸ್, ಯಶು ಬರ್ತಡೇ ದಿನ R C B finals match ಇದ್ದಿದ್ದರಿಂದ ನಾನು ನಮಗೆ ರೆಗ್ಯುಲರ್ ಆಗಿ ಕೇಕ್ ಮಾಡಿಕೊಡ್ತಾರಲ್ಲ ಅವ್ರ ಹತ್ರ ಡಿಸ್ಕಸ್ ಮಾಡಿ, ಅವನಂತೂ R C B die hard fan, ಎಷ್ಟೊತ್ತಿದ್ರೂ match ನೋಡ್ಬಿಟ್ಟೆ ಮಲ್ಕೋತಾನೆ ಆ ಥರ. ಸೊ ಅವರ ಒಂದು ಪೇಜಲ್ಲಿ ನಾನು ಈ ಒಂದು ವಿಡಿಯೋ ತೊಗೊಂಡು ಅದನ್ನು ಟಚ್ ಮಾಡಿದೆ. ಸೊ ಆರ್ ಸಿ ಬಿ ಥೀಮಲ್ಲಿ ಕೇಕ್ ಮಾಡಿಸಿದ್ವಿ. ಮಗ ದೂರ ಕಳಿಸು.
ಎಲ್ಲಿ?
ಬಾಯ್ ಯಶು, ಯಶು ಈ ಕಡೆ. To you happy. ಏ ಎಲ್ಲ ಹ್ಯಾಪಿ ಬರ್ತ್ಡೇ ಹೇಳ್ರು.
ಎಲ್ಲ ವಿಶ್ ಮಾಡ್ರ.
ಆ ಸೈಲೆಂಟ್.
ತಾತಗೆ ತಿನ್ಸು, ತಾತಗೆ.
ತಾತಂಟಿ. ಏ, ಸೈಲೆಂಟ್ ಆಗಿರಪ್ಪ. ಹಾ.
ಅಮ್ಮ, ತಿನ್ಸಮ್ಮ, ಅಮ್ಮಂಗ್ ತಿನ್ನ. ಯಾಕೆ?
ಎಣ್ಣೆ ಬರ್ತಿದ್ಯಾ?
ಏ, ಸುಮ್ಮನೆ ಅಲ್ಲಿ.
ಅವಾಗ ಸುಬ್ಬ ಅಣ್ಣನ್ ಕೇಕ್ ತಿನ್ಸಗು.
ಅಣ್ಣಂಗೆ, ಅಣ್ಣಂಗೆ, ಪಾಪಕ್ಕೆ ತಿನ್ಸು. ಅಯ್ಯ.
ನೀನ್ ತಿನ್ನ.
ಹಾ, ತಿನ್ಸು ತಿನ್ಸು. ನೀನ್
ವೇಟಿಂಗ್
ಹ್ಯಾಪಿ Birthday.
ನೀನ್ ಹೋಗು. ಆ, ಆಯ್ತಾ? ಕೊಡ್ಲಾ ಎಲ್ಲಾರ್ಗು? ಓ, ಎಲ್ಲಾರು ಹ್ಯಾಪಿ ಬರ್ಡೇ ಹೇಳ್ಬಿಡ್ರ. ಬಿರಿಯಾನಿ ಹೇಳೋ ಚಿನ್ನು.
ಅಲ್ಲ, ಈಗ ತಿನ್ನ. ಎಷ್ಟೊತ್ತಿಂದ ಇದ್ ಮಾಡ್ತಿದ್ಯಾ ಸುಬ್ಬ? ನಾನ್ ತಿನ್ಸ್ಲೇನಾ?
ಸುಪ್ಪಗ್ ಬರೀ ಚೀಚಿ ಬಿಟ್ಟು ಇನ್ನೇನು ಬೇಡ.
ಹ್ಮ್ ಚುಚ್ಚು ತಿನ್ನು.
ಇವನ್ ಹಿಡ್ಕೋ, ಇನ್ನೊಬ್ಬ.
ಬರ್ತಡೆ ಬಾಯ್ ಕೊಡ್ರಿ ಊಟನ.
ಕೊಟ್ಟಿದ್ದೀವಲ್ಲ. ಏಯ್, ಅಲ್ಲಿಗ್ ಬೇಡ, ಎತ್ಕೋ ಮೇಲೆ, ತೊಡೆ ಮೇಲೆ ಇಕ್ಕೋ.
ಅವನೇ ಬರ್ತಾವನಲ್ಲ ಅವನ.
ನಮ್ಮ ಯಶು ಬರ್ತಡೇ ದಿನ ಅಳ್ತಾವನೆ ಗೈಸ್. ಯಾಕೆ ಅಳ್ತಾವನೆ ಕೇಳು.
ಕೊಡ್ತಾರೆ ಅಂತ ಅಳ್ತಾವನೆ.
ಆರ್ ಸಿ ಬಿ ಮ್ಯಾಚ್ ಸೋತೋಯ್ತಾರೆ ಅಂತ. ಯಾಕೆ ಅಣ್ಣ ಅನ್ಚಬಣ?
ನಂದ ಅಮ್ಮ, ನಂಗೆ ಬೇಕು.
ನಂದು ನಿಂದು ಇಟ್ಕೊಳ್ಳೋಣ.
ಬರೀ
ಚಿಕ್ಕ ಬಿಟ್ಕೊಂಡ್ಬಂದಿದ್ದು ಲೋಫರು.
ನಿಂತ್ಕೊಂಡಿದ್ರೆ ಕೈಗೆ ಸಿಗೋದು.
ಸೊ ಗೈಸ್, ಇವತ್ತು ಲಾಸ್ಟ್ ಟೂ ಓವರ್ಸು. ಫೈನಲಿ ನನ್ನ ಮಗನ ಹತ್ತು ವರ್ಷದ ಬರ್ತಡೇಗೆ ಆರ್ ಸಿ ಬಿ ವಿನ್ ಆಗ್ತಿದೆ ಗೈಸ್, ಗೊತ್ತಾ?
ಸಿಕ್ಸ್ ಫೋರ್
ಗೊತ್ತಾ? ಏನಿಲ್ಲ, ವಿನ್ ಆಯ್ತಾರೆ ಬಿಡು, ತಲೆ ಕೆಡ್ಸ್ಕೊಳ್ಳಂಗಿಲ್ಲ.
ಇಷ್ಟೇ ನೋಡಿ. ಭುವನೇಶ್ವರ್ ಇರೋದು.
ವಿನ್ ಆಗ್ಬಿಡ್ತಾರೆ ಇವತ್ತು ಆರ್ ಸಿ ಬಿ.
ಈ ಸಲ ಕಪ್ ನಮ್ದೇ.
ನಮ್ಮದೇ ನಮ್ಮದೇ.
ಈ ಸಲ
ಹನ್ನೊಂದು ಕಾಲಾಗಿದೆ ಟೈಮು. ಏ ಬಿಡಿ, ಏ ಬಿಡಿ.
ಬಿಡಿ.
ಹ್ಮ್, ನೋಡೋಣ guys. R C B, R C B. ಕಷ್ಟಪಟ್ಟು ನಮ್ಮ ಸುಬ್ಬುನ್ ಮಲಗಿಸ್ದೆ. ಆಫ್ಟರ್ ಟೆನ್ ಇಯರ್ಸು ನಮ್ಮ ಯಶು ಬರ್ತಡೇ ಇವತ್ತು, ಜೂನ್ ತ್ರೀ. ಇವತ್ತು ನಾವು ಆರ್ ಸಿ ಬಿ ಕೇಕ್ ಮಾಡಿಸಿದ್ವಿ ಯಶು ಬರ್ತಡೇಗೆ. If R C B win ಆದರೆ ಕೇಕ್ ಮಾಡಿಸಿದ್ಕು ಸಾರ್ಥಕ ಅಲ್ವಾ ರೀ?
ಗೆಲ್ತಾರೆ ಅಂತ ಗೊತ್ತಿತ್ತಲ್ಲ, ಅದಕ್ಕೆ ಮುಂಚಾಗೆ ಮಾಡಿಸಿದ್ವಿ.
<laughs> ಇವರೇ ಫಿಕ್ಸ್ ಮಾಡಿಬಿಟ್ಟಿರೋದು ಅಷ್ಟೇ ಫ್ರೆಂಡ್ಸ್. ಏನೋ ಒಂಥರ ಖುಷಿ ಆಯ್ತಾ ಇದೆ, ಏನೋ ಒಂಥರ ಸ್ಪೆಷಲ್ ಮೂಮೆಂಟ್. ನಾವು ಚಿಕ್ಕವರಿದ್ದಾಗಿಂದನೂ ಆರ್ ಸಿ ಬಿ ಕಪ್ಪು ಎಲ್ಲ ವೇಟ್ ಮಾಡ್ತಾ ಇದ್ದು.
ಏಯ್ಟೀನ್ ಇಯರ್ಸ್ ಅಂದ್ರೆ ಎಷ್ಟು ವರ್ಷ?
ನಮ್ಮ ಮದುವೆಗೆ ಒಂದು ಒಂದು ಹನ್ನೊಂದು ವರ್ಷ ಆಯಿತು.
ಹ್ಮ್.
ಅದಾದಮೇಲೆ ನೋ ಏಯ್
ಅವಾಗ ಅಯ್ಯೋ, ಖಾಲಿ
ಕಾಲ್. ಸೊ ಅಷ್ಟೇ ಗೈಸ್. ಮತ್ತು ಇದೆ ನಮ್ಮ ಯಶುಗೆ ಕೊಡಿಸಿದ ಚೈನು, ಸೇಮ್ ಚೈನ್ ಏನಿದೆ ಇದನ್ನು ನಮ್ಮ ಯಶು ಸುಬ್ಬು ನಾಮಕರಣದಲ್ಲಿ ಕಳ್ಳಾಕೊಬಿಟ್ಟಿದ್ದ. ಸೊ ಅದಕ್ಕೆ ಇವತ್ತು ಸೇಮ್ ಚೈನ್ ಕೊಡಿಸಿದ್ವಿ ಅಷ್ಟೆ. ಓಕೆ ಗೈಸ್, ಮ್ಯಾಚ್ ವಿನ್ ಆಗಲಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇದೆ.
Last ball.
ಅದು ವಿಡಿಯೋ ಮತ್ತೆ ಲಾಸ್ಟ್.
ಯೇ ವಿವಾನ್
ಪಾಪ ವಿರಾಟ್ ಕೊಹ್ಲಿ.
ಪಾಪ ಪಾಪ ಅವನು ಆಡ್ದ ಪಾಪ.
ಅವನು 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 win by six runs. Made in entire title eighteen years.
Vivaan Vivaan D K ಪಕ್ಕ ಇವತ್ತು ಸೋಲ್ತಾರೆ ಅನ್ಕೊಬಿಟ್ಟಿದ್ದೀನಿ.
ನನಗೂ ಗೊತ್ತಿತ್ತು ಗೆಲ್ತಾರೆ. ನೀನು ನಿನ್ನ ಮಗ ಬಿಡು.
ಸಾವಿರಾರು ಕನ್ನಡಿಗರು ಇವತ್ತೆಷ್ಟು ಜನ ಬೇಡ್ಕೊಂಡಿರ್ತಾರೋ. ನಾನು ಬೆಳಗ್ಗೆ ಪೂಜೆ ಮಾಡಿದ್ದೆ. ಅದು ನನ್ನ ಮಗುನ ಹತ್ತನೇ ವರ್ಷದ ಬರ್ತಡೇಗೆ ವಿನಾಗವ್ರೆ.
ಹಾ.
Never forget.
ಎಲ್ಲ ಅಳ್ತವ್ರ ಪಾಪ.